ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದೊಂದು Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರು, ವೈಟ್ ಕಲರ್ ಗಾಡಿ.
ಹಾಂ ಸರ್.
ಮಾಡಲ್ ಎಷ್ಟಿದು?
ಯಾವ್ದು ಹೇಳಿ ಸರ್, ಪಾಸಿಂಗ್ ಏನಿದೆ ಹೇಳಿ ಸರ್, ನಾವು ಕಳಿಸಿದ್ದು.
ಪಾಸಿಂಗ್ ಕೊಡ್ತೀನಿ ರೀ. White yellow board.
ಹಾಂ sir.
K forty two A fifty three twelve.
ಹಾಂ ಸರ್, ಅದು ಹದಿನೈದು ಹದಿನಾರು ಮಾಡೋದು ಸರ್.
ಓನರ್ ಎಷ್ಟು ಹೇಳಿದ್ರಿ ಇದು?
ಹಾಂ ಸರ್.
ಓನರ್ ಎಷ್ಟು?
ಓನರ್ ಥರ್ಡ್ ಆಗಿದೆ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಫ್ ಸಿ ಟ್ಯಾಕ್ಸ್ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ನಿನ್ನೆ ಲ್ಯಾಪ್ಸ್ ಆಗಿದೆ ಸರ್, ಇಪ್ಪತ್ತೆರಡಕ್ಕೆ ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ನಾವು ಮೂರು ತಿಂಗಳು ಹಾಕಿ ಕೊಡ್ತೀವಿ ಸರ್.
ಮೂರು ತಿಂಗಳು ಮಾಡಿಸ್ಕೊಡ್ತೀರಾ?
ಹಾಂ ರೀ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್ ಗಾಡಿ ಮೇಲೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ರನ್ನಿಂಗ್ ಎಷ್ಟಾಗಿದೆ ಸರ್ ನೋಡಿಲ್ಲ.
ಹೌದಾ?
ಹಾಂ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಹಾಂ ಸರ್.
ಫೀಚರ್ಸ್ ಗಾಡಿದ ಇಂಟೀರಿಯರ್ ಏನು ಬರ್ತದೆ?
ಏನು ಅರ್ಥ ಅಲ್ಲ sir.
Interior features, power window, power steering ಇದ್ರೆ ಏನು ಬರ್ತದೆ ಅಂದೆ.
ಅದು ಫಾರಿನ್ ಇದ್ದಂಗಿಲ್ಲ ಸರ್, ನಮ್ಮ ಫ್ರೆಂಡ್ದು ಗಾಡಿ.
ಹೌದಾ?
ಮಾಡೋದು.
ಎಲ್ಲ ಬರ್ತಾನೆ ಇದೆ ಗಾಡಿ?
ಹಾಂ, ಎಲ್ಲ ಬಿಡಲ್ಲ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್, ಟೈರ್ ಎಲ್ಲ ಹೊಸದು.
ಹ್ಮ್
ಮೊನ್ನೆ ಟೈಮಿಂಗ್ ಚೈನ್ ಅವನ್ನೆಲ್ಲ ಚೇಂಜ್ ಮಾಡಿಸಿದೀವಿ, ಒಂದು ವಾರ ಆಯ್ತು, ಮತ್ತೆ ಹೊಸ ಬ್ಯಾಟ್ರಿ ಹಾಕ್ಸಿದಾರೆ.
ಹ್ಮ್
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೀಟ್ ಐತ್ರಿ, ಏನಾಗಿರಲ್ಲ?
ಆಕ್ಸಿಡೆಂಟ್ ಏನಿಲ್ಲ ಸರ್. ಅದು ಮೊನ್ನೆ ಸ್ವಲ್ಪ ಹಿಂದ್ಗಡೆ ಡಿಕ್ಕಿ ಸ್ವಲ್ಪ ಟಚ್ ಆಗೈತೆ ಸರ್ ಬೆಂಗಳೂರಲ್ಲಿ.
ಹಾಂ
ಹಿಂದೆ ಸ್ವಲ್ಪ ಮುಂದೆ ಹೋಗ್ಬೇಕಾದ್ರೆ ಹಿಂದೆ ಗಾಡಿ ಇಟ್ಕೊಂಡು ಟಚ್ ಮಾಡಿದ ಡಿಕ್ಕಿ ಸ್ವಲ್ಪ, ಆಮೇಲೆ ರೆಡಿ ಮಾಡಿಸಿ.
ಇವಾಗ ಎಲ್ಲ ಐತೆ ಗಾಡಿ ಲೊಕೇಶನ್?
ಕೊಪ್ಪಳ ಸರ್, ಕುಷ್ಟಗಿಯಲ್ಲಿದೆ ಸರ್.
ಕುಷ್ಟಗಿ?
ಹಾಂ ಸರ್.
ಓಕೆ ಓಕೆ ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ರೇಟ್ ಮೂರು ಲಕ್ಷ ಹೇಳಿದೆ ಸರ್.
ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡಿ ಸರ್, ನಿಮ್ಗೆ ಏನಾರು ನಡಿ ಸರ್.
ಇಲ್ಲ, ನಾವು ಮಾಡಿದ ಯೂಟ್ಯೂಬ್ ಚಾನಲಿಂದ, ನಾವೇನು ತಗೊಳ್ಳಲ್ಲ ಗಾಡಿನ.
ಹಾಂ ಸರ್.
ಓಕೆನಾ? ಅದಕ್ಕೆ ಕೇಳಿದ್ರು ಫೈನಲ್ ಎಷ್ಟು ಎಷ್ಟು ಕೊಡ್ತೀರಾ ಅಂತ.
ಫೈನಲ್ ಸರ್ ಒಂದು ಎರಡು ಎಂಬತ್ತು ಸರ್.
ಎರಡು ಲಕ್ಷ ಎಂಬತ್ತು ಸಾವಿರ ಫೈನಲ್?
ಹಾಂ ಸರ್.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹಾಂ ಸರಿ ಸರ್. ಸರಿ sir.
Thank you.
Thanks sir.